ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. KANNADA TECH KING YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಸಂತೋಷ್. ಈ ಒಂದು ವಿಡಿಯೋದಲ್ಲಿ ನಾನು ಯಾವುದೇ ಒಂದು ಟಿ ವಿನ ನೀವು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಏನೇನು ಅದರ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ನೋಡಬೇಕು ಮತ್ತು ಏನೇನು ಫೀಚರ್ಸ್ ಇರಬೇಕಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೀವು ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಯಾವುದೇ ಒಂದು ಟಿ ವಿನ ನಾವು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಮೊದಲು ಒಂದು ಟಿ ವಿನ ಪರ್ಚೇಸ್ ಯಾವ ಥರ ಮಾಡಬೇಕು, ಏನೆಲ್ಲ ಟೆಕ್ನಿಕಲ್ ಕಾನ್ಫಿಗರೇಷನ್ ನೋಡಬೇಕು ಮತ್ತು ಏನೇನು ಸ್ಪೆಸಿಫಿಕೇಷನ್ ನೋಡಬೇಕು, ಏನೇನು ಫೀಚರ್ಸ್ ನೋಡಬೇಕಂತ ಫಸ್ಟ್ ತಿಳ್ಕೊಳ್ಳೋಣ. ಇವಾಗ ಸ್ಟಾರ್ಟಿಂಗಿಂದ ಹೋಯಿತು ಅಂದರೆ ಫಸ್ಟ್ ಏನಪ್ಪ ಅಂತಂದರೆ ನಮ್ಮ ತಲೆಯಲ್ಲಿ ಬರೋದು ನಾವು ಒಂದು ಎಷ್ಟು ಇಂಚು ಟಿ ವಿ ತೊಗೊಳ್ಬೇಕು ಅನ್ನೋದು ಫಸ್ಟ್ ಬರುತ್ತೆ. ಇವಾಗ ತರ್ಟಿ ಟೂ ಇಂಚ್ ಬರುತ್ತೆ, ಫಾರ್ಟಿ ತ್ರೀ ಬರುತ್ತೆ, ಫಿಫ್ಟಿ ಫೈವ್ ಬರುತ್ತೆ, ಫಿಫ್ಟಿ ಫೈವ್ ಸಿಕ್ಸ್ಟಿ ಫೈವ್ ಬರುತ್ತೆ, ಸೆವೆಂಟಿ ಸೆವೆಂಟಿ ಎಬೋವ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಲ್ಲಿ ಟಿ ವಿ ಸ್ಕ್ರೀನ್ ಸೈಜ್ ಬರುತ್ತೆ. ಅದನ್ನು ಯಾವ ಥರ ನಾವು ಚೂಸ್ ಮಾಡೋದು ಅಂದರೆ ಫಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಮ್ಮದು ವೀವಿಂಗ್ ಡಿಸ್ಟೆನ್ಸ್ ಎಷ್ಟಿದೆ ಅನ್ನೋದನ್ನ ನಾವು ಫಸ್ಟ್ ನೋಡಬೇಕಾಗತ್ತೆ. ನಮ್ಮದು ವೀವಿಂಗ್ ಡಿಸ್ಟೆನ್ಸ್ ಮೇಲೆ ನಾವು ಟಿ ವಿದು ಸ್ಕ್ರೀನ್ ಸೈಜ್ನ ನಾವು ಪ್ರಿಫರ್ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ತುಂಬ ಡಿಸ್ಟೆನ್ಸ್ ಕಡಿಮೆ ಇತ್ತು, ನಾವು ದೊಡ್ಡ ಟಿ ವಿನ ಸೈಜ್ ಇರೋ ದೊಡ್ಡ ಸೈಜ್ ಇರೋ ಟಿ ವಿ ತೊಗೊಳ್ಬಿಡ್ತು ಅಂದರೆ ನಮ್ಮ ಮುಖದ ಮೇಲೆ ಬಂದಂಗೆ ಆಗುತ್ತೆ. ಅದರಿಂದ ಒಂದು ಟಿ ವಿನ ತೊಗೊಳೋಕ್ಕಿಂತ ಮುಂಚೆ ಫಸ್ಟು ನೋಡಬೇಕಾಗಿರೋದು ನಮ್ಮದು ವೀವಿಂಗ್ ಡಿಸ್ಟೆನ್ಸು. ಅದು ಯಾವ ಥರ ನಾವು ಕನ್ಸಿಡರ್ ಮಾಡಬೇಕು ಅಂತಂದರೆ ಇವಾಗ ಸ್ಟಾರ್ಟಿಂಗ್ ಆಲ್ಮೋಸ್ಟು ಸ್ಟಾರ್ಟಿಂಗೇ ಬಂದು thirty two inch T V ಇದೆ, ಆಯಿತಾ. ಅದು ಯಾವ ಥರ ನಾವು ನೋಡಬೇಕಂದ್ರೆ ಇವಾಗ ನೋಡೋಣ. ಮಿನಿಮಮ್ಮು ಯಾವುದೇ ಒಂದು ಟಿ ವಿನ ವ್ಯೂ ಮಾಡೋಕ್ಕೆ ನಮಗೆ ಐದು ಫೀಟು ಐದು ಫೀಟು ನಮಗೆ ಮಿನಿಮಮ್ ಡಿಸ್ಟೆನ್ಸ್ ಇರಬೇಕು. ಈಗ ಐದು ಫೀಟ್ ಅನ್ನೋ ಡಿಸ್ಟೆನ್ಸ್ ಇತ್ತು ಅಂದರೆ ಎಷ್ಟು ಇಂಚು ಟಿ ವಿ ನಾವು ಚೂಸ್ ಮಾಡ್ಬೋದು ಅಂದರೆ ಅಪ್ ಟು ತರ್ಟಿ ಟೂ ಒಂದು ಇಂಚ್ ತನಕ ನಾವು ಚೂಸ್ ಮಾಡ್ಬೋದು. ಅದಾದಮೇಲೆ ನಮ್ಮದು ನೆಕ್ಸ್ಟ್ ಬರೋದು ಫಾರ್ಟಿ ತ್ರೀ ಬರುತ್ತೆ. ಫಾರ್ಟಿ ತ್ರೀ ಆಯಿತು ಅಂದರೆ ನಮ್ಗೆ ಎಷ್ಟು ಇರಬೇಕು ಅಂತಂದರೆ ಮಿನಿಮಮ್ ನಮಗೆ ಸೆವೆನ್ ಫೀಟಷ್ಟು ನಮಗೆ ಒಂದು ವೀವಿಂಗ್ ಡಿಸ್ಟೆನ್ಸ್. ವೀವಿಂಗ್ ಡಿಸ್ಟೆನ್ಸ್ ಅಂತಂದರೆ ಇವಾಗ ನಾನು ಒಂದು ಟಿ ವಿ ಇಲ್ಲಿರುತ್ತೆ, ನಾವಿಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀವಿ. ಇದು ಎರಡರ ಮಧ್ಯೆ ಇರೋ ಡಿಸ್ಟೆನ್ಸೇ ವೀವಿಂಗ್ ಡಿಸ್ಟೆನ್ಸು. ಈ ಒಂದು ಡಿಸ್ಟೆನ್ಸ್ ಹೇಳ್ತಾ ಇದ್ದೀನಿ. ತರ್ಟಿ ಟು ಇಂಚ್ ಆದರೆ ಮಿನಿಮಮ್ ಒಂದು ಫೈವ್ ಫೀಟ್ ಇರಬೇಕು. ಮತ್ತು ಫಾರ್ಟಿ ತ್ರೀ ಇಂಚ್ ಪರ್ಚೇಸ್ ಮಾಡ್ತು ಅಂತ ಅಂದರೆ ನಮಗೆ ಮಿನಿಮಮ್ ಸೆವೆನ್ ಫೀಟ್ ಅಂತೂ ಇರಲೇಬೇಕು. ಸೆವೆನ್ ಫೀಟು ಸೆವೆನ್ ಫೀಟಿಂದ ಹಿಡಿದು ಟೆನ್ ಫೀಟ್ ತನಕ ಬೆಸ್ಟು.
ಅದಾದಮೇಲೆ ನೆಕ್ಸ್ಟ್ ಬರೋದು ಫಿಫ್ಟಿ ಫೈವ್ ಇಂಚ್ ಬರುತ್ತೆ. ಫಿಫ್ಟಿ ಫೈವ್ ಇಂಚ್ ಆಯಿತು ಅಂದರೆ ನಮಗೆ ಮಿನಿಮಮ್ ಟೆನ್ ಫೀಟ್ ನಮಗಂತೂ ಇರಲೇಬೇಕು. ಮಿನಿಮಮ್ ಟೆನ್ ಫೀಟ್ ಇದ್ರೇ ನಮಗೆ ಆ ಒಂದು ಫಿಫ್ಟಿ ಫೈವ್ ಇಂಚ್ ಟಿ ವಿನ ಎಂಜಾಯ್ ಮಾಡೋಕ್ಕಾಗೋದು ಮತ್ತು ಅದು ವ್ಯೂವಿಂಗ್ ಎಲ್ಲ ನಮಗೆ ಕರೆಕ್ಟಾಗಿ ಕಾಣೋದು. ಅದಾದಮೇಲೆ ನೆಕ್ಸ್ಟು ಸಿಕ್ಸ್ಟಿ ಫೈವ್ ಬರುತ್ತೆ. ಸಿಕ್ಸ್ಟಿ ಫೈವ್ ಬಂದರೆ ಎಬೋ ಟೆನ್ ಫೀಟ್ ಇತ್ತು ಅಂದರೆ ನೀವು ಸಿಕ್ಸ್ಟಿ ಫೈವ್ ಹೋಗ್ಬೋದು. ಇದು ಮೇಯ್ನು. ನಾರ್ಮಲಾಗಿ ಎಲ್ಲ ಟಿ ವಿ ಪರ್ಚೇಸ್ ಮಾಡೋದಿಲ್ಲ, ತರ್ಟಿ ಟು ಪರ್ಚೇಸ್ ಮಾಡ್ತಾರೆ, ಫಾರ್ಟಿ ತ್ರೀ ಪರ್ಚೇಸ್ ಮಾಡ್ತಾರೆ, ಫಿಫ್ಟಿ ಫೈವ್ ಇಲ್ಲಾಂದರೆ ಸಿಕ್ಸ್ಟಿ ಫೈವ್. ಇಷ್ಟು ಒಂದು ಟಿ ವಿ ಸೈಜಲ್ಲಿ ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ತರ್ಟಿ ಟು ಆದರೆ five feet minimum, forty three ಆದರೆ ಮಿನಿಮಮ್ ಸೆವೆನ್ ಫೀಟು. ನಾ ನಾನು ಸಜೆಸ್ಟ್ ಮಾಡೋದಂದರೆ ಟೆನ್ ಫೀಟ್ ಇದ್ದರೆ ಬೆಸ್ಟು, ಬಟ್ ಸೆವೆನ್ ಫೀಟ್ ಇದ್ದರೂ ಫಾರ್ಟಿ ತ್ರೀ ನೀವು ವ್ಯೂ ಮಾಡ್ಬೋದು. ಅದಾದಮೇಲೆ ಫಿಫ್ಟಿ ಫೈವ್ ಆದರೆ ನಮಗೆ ಮಿನಿಮಮ್ ಟೆನ್ ಫೀಟ್ ಇರಬೇಕು. ಏನಾದ್ರು ಸಿಕ್ಸ್ಟಿ ಫೈವ್ ಚೂಸ್ ಮಾಡ್ತಾನೆ ಟೆನ್ ಫೀಟ್ ಅಬೌವ್ ಇರಬೇಕು ಅಂತ ನೋಡಬೇಕು. ಇದು ಫಸ್ಟ್ ನಾವು ಕನ್ಸಿಡರ್ ಮಾಡಬೇಕಾಗಿರೋದು. ಟಿ ವಿನ ನಾವು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ T V screen size choose ಮಾಡ್ತೀವಿ. ಟಿ ವಿ ಸ್ಕ್ರೀನ್ ಸೈಜ್ಗೆ ನಮ್ಮದು ವೀವಿಂಗ್ ಡಿಸ್ಟೆನ್ಸ್ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಯಾವುದೇ ಒಂದು ಟಿ ವಿದು ಎಷ್ಟು ಸೈಜ್ ಅಂತ ನಾವು ಮೆಜರ್ ಮಾಡಬೇಕು ಅಂತಂದರೆ, ಒಂದು ರೆಕ್ಟ್ಯಾಂಗಲ್ ಶೇಪ್ ಟಿ ವಿ ಇರುತ್ತಲ್ಲ, ಅದರಲ್ಲಿ ಡಯಾಗನಲ್ಲಿ ನಾವು ನೋಡಬೇಕು. ಆ ಡಯಾಗನಲ್ಲಿ ಎಷ್ಟು ಇಂಚ್ ಇರುತ್ತೆ ಅಷ್ಟು ನಮ್ಮದು ಟಿ ವಿದು ಸ್ಕ್ರೀನ್ ಸೈಜು ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಮೆಜರ್ ಮಾಡೋದು ಸಹ ಆ ಡಯಾಗನಲ್ ಮೆಜರ್ಮೆಂಟೇ ಟಿ ವಿ ಸ್ಕ್ರೀನ್ ಸೈಜ್ನ ಮೆಜರ್ ಮಾಡೋದು. ಇವಾಗ ಎಷ್ಟು ಇಂಚು ಟಿ ವಿ ಅಂತ ನೋಡೋದು, ಅದಾದಮೇಲೆ ಅದ್ರ ರೆಸೊಲ್ಯೂಷನ್ ಎಷ್ಟಿದೆ ಅಂತ ನಾವು ನೋಡಬೇಕಾಗುತ್ತೆ. ಎಚ್ ಡಿ ರೆಡಿ ಅಂತ ಬರುತ್ತೆ, ಅದಾದಮೇಲೆ Full HD ಅಂತ ಬರುತ್ತೆ, ಅದಾದಮೇಲೆ four K ultra H D ಅಂತ ಬರುತ್ತೆ, ಅದಾದಮೇಲೆ ಏಯ್ಟ್ ಕೆ ಅಂತ ಬರುತ್ತೆ. ಈ ಥರ ಪ್ರೆಸೆಂಟು ಟಿ ವಿಗಳು ಮೂರಿರೋದು. ಒಂದು ಎಚ್ ಡಿ ರೆಡಿ, ಒಂದು Full HD, ಅದಾದಮೇಲೆ ಫೋರ್ ಕೆ, ಅದಾದಮೇಲೆ ಏಯ್ಟ್ ಕೆ. ನಮಗೆ ರೆಸೊಲ್ಯೂಷನ್ ಜಾಸ್ತಿ ಆದಂಗೆ ನಮಗೆ ಈ ಪಿಕ್ಚರ್ದು ಕ್ವಾಲಿಟಿ ಏನಾಗುತ್ತೆ, ಇನ್ ಡೀಟೇಲ್ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ, ಅದು ಒಂದು ವ್ಯೂವಿಂಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಮಗೆ ಈ ವ್ಯೂವಲ್ಲಿ ನೀವು ಅಬ್ಸರ್ವ್ ಮಾಡಿ, ಇದರಲ್ಲಿ ನೀವು ಇದರಲ್ಲಿ ನೀವು ಅಬ್ಸರ್ವ್ ಮಾಡಿ ಒಂದು H D ready, full H D, four K, eight ಕೆಗೆ ಏನು ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು ಈ ಒಂದು ಪಿಕ್ಚರಲ್ಲಿ ನೀವು ನೋಡ್ತಾ ಇದ್ದೀರಾ. ಇದು ಮೇಯ್ನು ನಾವು ನೋಡಬೇಕಾಗಿರೋದು. ಇವಾಗೆಲ್ಲ ಆಲ್ಮೋಸ್ಟು ಟ್ರೆಂಡಿಂಗಲ್ಲಿರೋದು ಫೋರ್ ಕೆ, ಆಲ್ಮೋಸ್ಟು ಟ್ರೆಂಡಿಂಗಲ್ಲಿ ಇರೋ ಒಂದು ರೆಸೊಲ್ಯೂಷನು. ಏಯ್ಟ್ ಕೆನೂ ಇದೆ, ಆಲ್ಮೋಸ್ಟ್ ಇವಾಗ ಫೋರ್ ಕೆ ಇವಾಗ ಎಲ್ಲ ಟಿ ವಿಗಳಲ್ಲೂ ಬರ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಕ್ರೀನಿಂಗ್ ಟೆಕ್ನಾಲಜಿ. ಆ ಸ್ಕ್ರೀನ್ಗೆ ಯಾವ ಟೆಕ್ನಾಲಜಿ ಯೂಸ್ ಮಾಡಿದೆ ಅನ್ನೋದು ನೋಡಬೇಕಾಗುತ್ತೆ. ಇವಾಗ ಸ್ಟಾರ್ಟಿಂಗಲ್ಲೆಲ್ಲ ಸಿ ಆರ್ ಟಿ ಮಾನಿಟ್ರ್ ಇತ್ತು, ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಮಗೆ ಪ್ಲಾಸ್ಮಾ ಅಂತ ಬಂತು, ಅದಾದಮೇಲೆ ಎಲ್ ಸಿ ಡಿ ಅಂತ ಬಂತು, ಅದಾದಮೇಲೆ ಬಂದದ್ದೇ ಎಲ್ ಇ ಡಿ. ಆ ಎಲ್ ಇ ಡಿಲಿ ಏನಪ್ಪ ಅಂದರೆ ಎಲ್ ಇ ಡಿಲಿ ಕ್ಯೂ ಎಲ್ ಇ ಡಿ ಅಂತ ಇದೆ, ಓ ಎಲ್ ಇ ಡಿ ಅಂತ ಇದೆ, ಅದಾದಮೇಲೆ ಮಿನಿ ಎಲ್ ಇ ಡಿ ಅಂತ ಬಂದಿದೆ, ಅದಾದಮೇಲೆ ಮೈಕ್ರೋ ಎಲ್ ಇ ಡಿ ಅಂತ ಬಂದಿದೆ. ಈ mini L E D, micro L E D ಇನ್ನೂ ಸಹ ಒಂದು ಇದಕ್ಕೆ ಇನ್ನೂ ಜನರಲ್ ಪರ್ಪಸ್ ಯೂಸ್ಗೆ ಅದಿನ್ನೂ ಬರಲಿಲ್ಲ. ಬಟ್ಟು ಇವಾಗ ಪ್ರೆಸೆಂಟ್ ರನ್ನಿಂಗ್ ಇರೋದು ಎಲ್ ಇ ಡಿ, ಅದಾದಮೇಲೆ ಓ ಎಲ್ ಇ ಡಿ ಮತ್ತು ಕ್ಯೂ ಎಲ್ ಇ ಡಿ. ಈ ಒಂದು ಮೂರು ಸ್ಕ್ರೀನಿಂಗ್ ಟೆಕ್ನಾಲಜಿ ಇವಾಗ ಟ್ರೆಂಡಿಂಗಲ್ಲಿರೋದು. ಈ L E D, Q L E D, O L E D ಇವು ಮೂರಕ್ಕೂ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಎಲ್ ಇ ಡಿ ಮತ್ತು Q L E D, O L E ಡಿಗೂ compare ಮಾಡ್ತಂದರೆ Q L E D O L E ಡಿಲಿ ಇನ್ನೂ ಸ್ವಲ್ಪ ನಮಗೆ ಇನ್ ಡೀಟೇಲ್ ಪಿಕ್ಚರು ಇರುತ್ತೆ. ನೀವು ಅದು Q L E D O L E D select ಮಾಡಬೇಕಂದ್ರೆ ಎಲ್ ಇ ಡಿ ಟಿ ವಿಗಿಂತ ಸ್ವಲ್ಪ ಕಾಸ್ಟ್ಲಿನೇ ಇರ್ತವೆ. ಅದರಿಂದ ನೀವು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಅದು ಯಾವ ಒಂದು ಡಿಸ್ಪ್ಲೇ ಟೆಕ್ನಾಲಜಿ ಅನ್ನೋದನ್ನ ನೋಡಬೇಕಾಗುತ್ತೆ. ಎಲ್ ಇ ಡಿನ, ಕ್ಯೂ ಎಲ್ ಇ ಡಿನ, ಓ ಎಲ್ ಇ ಡಿನ, ಇದು ಮೂರನ್ನ ನೋಡಬೇಕಾಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ನಾವು ನೋಡಬೇಕಾಗಿರೋದು ಒಂದು ಪಿಕ್ಚರ್ ಪ್ರೊಸೆಸರ್. ಯಾವುದೇ ಒಂದು ಕಂಪ್ನಿ ಆಗಿರಲಿ, ಆ ಕಂಪನಿ ಒಂದು ಪಿಕ್ಚರ್ಗೆ ಪ್ರೊಸೆಸರ್ ಯೂಸ್ ಮಾಡಿರ್ತಾರೆ. ಅಂದರೆ ನಮ್ಮ ಒಂದು ಏನು ಒಂದು ಇನ್ಪುಟ್ ನಾವು ಕೊಡ್ತೀವಿ ಅದನ್ನ ಪ್ರೋಸೆಸ್ ಮಾಡಿ ಔಟ್ಪುಟ್ಟಾಗೆ ಒಂದು ಡಿಸ್ಪ್ಲೇ ನಮಗೆ ಒಂದು ಫುಲ್ ಎನ್ಹಾನ್ಸ್ಮೆಂಟಾಗಿ ತುಂಬ ಚೆನ್ನಾಗಿ ನೋಡೋಕ್ಕೆ ಕೊಡೋದಕ್ಕೆ ಒಂದು ಸಹಾಯ ಮಾಡದೆ ನಮ್ಮ ಒಂದು ಪ್ರೊಸೆಸರು. ಆ ಒಂದು ಯಾವ ಒಂದು ಪ್ರೊಸೆಸರು ಆ ಒಂದು ಟಿ ವಿಲಿ ಯೂಸ್ ಮಾಡಿರೋದನ್ನು ನಾವು ನೋಡಬೇಕಾಗುತ್ತೆ. ಅಂದರೆ ಈಗ ಏನಕ್ಕಪ್ಪ ಹೇಳ್ತಾ ಎಲ್ಲ ಟಿ ವಿಲೂ ಆಲ್ಮೋಸ್ಟ್ ಇವಾಗ ಬರ್ತಾ ಪ್ರೊಸೆಸರ್ ಯೂಸ್ ಮಾಡೇ ಮಾಡಿರ್ತಾರೆ. ಅಂದರೆ ಓಲ್ಡ್ ವರ್ಷನ್ನ, ನೀವು ಅಟ್ ಪ್ರೆಸೆಂಟ್ ಇರೋ ವರ್ಷನ, ಇಲ್ಲ ನೆಕ್ಸ್ಟ್ ಫ್ಯೂಚರ್ ಆಗಿರೋ ಒಂದು ವರ್ಷನ್ಸ್ ಅಂದರೆ ಅಪ್ಗ್ರೇಡೆಡ್ ವರ್ಷನ್ ಯೂಸ್ ಮಾಡಿದ್ರೆ ಅನ್ನೋದನ್ನ ನೋಡಬೇಕಾಗಿರುತ್ತೆ. ಅದನ್ನು ಸಹ ನಾವು ಮೇಯ್ನು ಕನ್ಸಿಡರ್ ಮಾಡುತ್ತೆ. ಯಾವ ಪ್ರೊಸೆಸರ್ ಅಂದರೆ ಪ್ರೊಸೆಸರೇ ಮೇಯ್ನು ನಮಗೆ ಸೌಂಡ್ಸೇ ಆಗಲಿ ಪಿಕ್ಚರ್ಸೇ ಆಗಲಿ ಏನೇ ಒಂದು ಒಂದು ಕ್ಲಾರಿಟಿ ಕೊಡಬೇಕು ಅಂತ ಅಂದರೆ ಆ ಒಂದು ಪ್ರೊಸೆಸರೇ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಯಾವ ಪ್ರೊಸೆಸರ್ ಯೂಸ್ ಮಾಡಿರ್ತಾರೆ ಮಾತ್ರ ಅದ್ರದ್ದು ಏನೇನು ಫ್ಯೂಚರ್ಸ್ ಇದೆ ಅಂತ ಸಹ ನೋಡಬೇಕಾಗತ್ತೆ. ಅದಾದಮೇಲೆ ನಾವು ಅಬ್ಸರ್ವ್ ಮಾಡಬೇಕಾಗಿರೋದು ಏನಪ್ಪ ಅಂತ ಅಂದರೆ ಸ್ಕ್ರೀನ್ದು ರಿಫ್ರೆಶ್ ರೇಟು. ಆ ಒಂದು ಸ್ಕ್ರೀನ್ದು ರಿಫ್ರೆಶ್ ರೇಟು ಎಷ್ಟಿದೆ ಅಂತ ಸಹ ಅಬ್ಸರ್ವ್ ಮಾಡಬೇಕಾಗತ್ತೆ. ಫಿಫ್ಟಿ ಹರ್ಟ್ಸ್ ಇದೆಯಾ, ಸಿಕ್ಸ್ಟಿ ಹರ್ಟ್ಸ್ ಇದೆಯಾ? ಜಾಸ್ತಿ ಏನಪ್ಪ ಅಂದರೆ ರಿಫ್ರೆಶ್ ರೇಟ್ ಜಾಸ್ತಿ ಇದ್ದಂಗೆ ಏನಾಗುತ್ತಪ್ಪ ಅಂತಂದರೆ ನಮಗೆ ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು fast moving fast moving element ನಮಗೆ ಪಿಕ್ಚರ್ಸಲ್ಲಿ ರನ್ ಆಗ್ತಾಯಿತ್ತು ಅಂತಂದರೆ ನಮಗೆ ಆ ಬ್ಲರ್ನೆಸ್ ಕಾಣಲ್ಲ. ನಮಗೆ ಡೀಟೈಲಾಗಿ ಅಬ್ಸರ್ವ್ ಮಾಡಿದ್ರೆ ಕಾಣುತ್ತೆ, ಬಟ್ಟು ಆ ರಿಫ್ರೆಶ್ ರೇಟ್ ಜಾಸ್ತಿ ಇದ್ದರೆ ನಮಗೆ ಆ ಬ್ಲರ್ನೆಸ್ ಕಾಣಲ್ಲ. ನೀವು ಒಂದು ಸ್ಮೂತ್ ರನ್ನಿಂಗ್ ಇರುತ್ತೆ ರಿಫ್ರೆಶ್ ರೇಟ್ ಜಾಸ್ತಿ ಇದ್ದಂಗೆ. ಅದಾದಮೇಲೆ ನೋಡಬೇಕಾಗಿದ್ದು ಕಾಂಟ್ರಾಸ್ಟ್ ರೇಷಿಯೋ ಅಂತ ಬರುತ್ತೆ. ಈ ಕಾಂಟ್ರಾಸ್ಟ್ ರೇಷಿಯೋ ಏನು ಮಾಡುತ್ತೆ ಅಂದರೆ ಬ್ಲ್ಯಾಕ್ ಏನಿದೆ ಅದನ್ನ ಇನ್ಕ್ರೀಸ್ ಮಾಡುತ್ತೆ. ಅಂದರೆ ನಮಗೆ ಈ ಒಂದು ಪಿಕ್ಚರು ಡಾರ್ಕ್ನೆಸ್ ಇನ್ಕ್ರೀಸ್ ಆದಂಗೆ ಅದ್ರದ್ದು ಕ್ಲಾರಿಟಿ ಮತ್ತು ಇನ್ ಡೀಟೇಲ್ ನಮಗೆ ಗೊತ್ತಾಗುತ್ತೆ. ಅಂದರೆ ಈಗ ಒಂದು ಬ್ಲ್ಯಾಕು ಬ್ಲ್ಯಾಕ್ ಥರನೇ ಕಾಣಬೇಕು, ಅದು ಗ್ರೇ ಥರ ಕಂಡುಬಿಟ್ರೆ ಏನಾಗುತ್ತೆ, ನಮಗೆ ಪಿಕ್ಚರ್ ಕ್ವಾಲಿಟಿಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಅದನ್ನು ಸಹ ನಾವು ನೋಡಬೇಕಾಗುತ್ತೆ. ಜಾಸ್ತಿ ಕಾಂಟ್ರಾಸ್ಟ್ ರೇಷಿಯೋ ಇದ್ದಷ್ಟು ನಮಗೆ ಒಂದು ಪಿಕ್ಚರ್ ಕ್ಲಾರಿಟಿ ಏನಿದೆ ಅದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಫೀಚರ್ಸ್ ನೋಡಬೇಕಾಗುತ್ತೆ ಅಂದರೆ ಕ್ಲಾರಿಟಿ ಎನ್ಹಾನ್ಸರ್. ಕ್ಲಾರಿಟಿ ಎನ್ಹಾನ್ಸರ್ ಅಂತ ಅಂದರೆ ಏನಪ್ಪ ಅಂತಂದರೆ ಈಗ ನಮ್ಮ ಹತ್ರ ಯಾವುದೋ ಒಂದು ಲೋ ಕ್ವಾಲಿಟಿ ವಿಡಿಯೋ ಇದೆ ಅಂತ ತಿಳ್ಕೊಳ್ಳಿ, ಒಂದು ಲೋ ಕ್ವಾಲಿಟಿ ಪಿಕ್ಚರ್ ಇದೆ ಅಂತ ತಿಳ್ಕೊಳ್ಳಿ, ಅದನ್ನು ಎನ್ಹ್ಯಾನ್ಸ್ ಮಾಡಬೇಕು. ಈಗ ನಮ್ಮದು ಫೋರ್ ಕೆ ಟಿ ವಿ ಇರುತ್ತೆ, ಯಾವುದೋ ಒಂದು ಹಳೆಯ ವಿಡಿಯೋಸ್ ಹಾಕಿರ್ತೀವಿ ಅಥವಾ ಒಂದು ಎಚ್ ಡಿ ರೆಡಿ ಅಥವಾ Full HD ಈ ಥರ ಒಂದು ವಿಡಿಯೋಸ್ ಹಾಕಿರ್ತೀವಿ ಅಂತ ತಿಳ್ಕೊಳ್ಳಿ. ಅದನ್ನ ಎನ್ಹ್ಯಾನ್ಸ್ ಮಾಡಿ ನಮಗೆ ಫೋರ್ ಕೆ ಒಂದು ಏನು ರೆಸಲ್ಯೂಷನ್ ಇದೆ ಅದೇ ರೆಸಲ್ಯೂಷನಲ್ಲೇ ತೋರಿಸ್ಬೇಕು. ಆ ಒಂದು ಅಂದರೆ ಒಂದು ಪಿಕ್ಚರ್ ಎನ್ಹ್ಯಾನ್ಸರ್ ಅಂತ ಇರುತ್ತೆ, ಅಥವಾ ಅದಕ್ಕೆ ಕ್ಲಾರಿಟಿ ಎನ್ಹ್ಯಾನ್ಸರ್ ಅಂತ ಹೇಳ್ತೀವಿ. ಆ ಕ್ಲಾರಿಟಿ ಎನ್ಹ್ಯಾನ್ಸರು ಇದರಲ್ಲಿ ಕೊಟ್ಟಿದ್ದಾರೆ ಅನ್ನೋದು ನೋಡಬೇಕು. ಅದಾದಮೇಲೆ ನೆಕ್ಸ್ಟ್ ಬರೋದು ಎಚ್ ಡಿ ಆರ್ ಒಂದು ಟೆಕ್ನಾಲಜಿ ಇದರಲ್ಲಿ ಇದೆಯಾ ಅಂತ ಅಂದ್ಬಿಟ್ಟು. ಎಚ್ ಡಿ ಆರ್ ಟೆಕ್ನಾಲಜಿ ಇದ್ರೆ ಏನಪ್ಪ ಅಂತಂದರೆ ಆ ಒಂದು ನಾವು ಯಾವುದೇ ಒಂದು ಮೂವಿ ನೋಡ್ತಾ ಇರ್ಬೋದು, ಏನೇ ಒಂದು ಕಂಟೆಂಟ್ ನಾವು ನೋಡ್ತಾ ಇದ್ರೂ ಆ ಅವೆಲ್ಲ ಏನು ಕಾಣ್ತವೆ ಅವೆಲ್ಲ ನಮಗೆ ಏನಾಗುತ್ತೆ ರಿಚ್ನೆಸ್ಸು, ಆ ಒಂದು ಮೂವೀಸಲ್ಲೇ ಆಗಲಿ, ಆ ಒಂದು ವಿಡಿಯೋ ಯಾವುದೇ ಒಂದು ವಿಡಿಯೋದಲ್ಲಾಗಲಿ ನಮಗೆ ರಿಚ್ನೆಸ್ ಕಾಣುತ್ತೆ. ಆ ರಿಚ್ನೆಸ್ ಇರಬೇಕಂದ್ರೆ H D R high dynamic range ಅನ್ನೋ ಒಂದು ಟೆಕ್ನಾಲಜಿ ಅದರಲ್ಲಿರಬೇಕು. ಆ ಒಂದು ಹೈ ಡೈನಾಮಿಕ್ ರೇಂಜ್ ಟೆಕ್ನಾಲಜಿ ಆ ಟಿ ವಿಲಿ ಇದೆಯಾ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕು. ಫ್ರೆಂಡ್ಸ್, ಇದು ಟಿ ವಿ ಅಂದರೆ ಇನ್ ಜನರಲ್ ಟಿ ವಿ ಆಯಿತು. ಇವಾಗ ಇವಾಗೆಲ್ಲ ಬರ್ತಾ ಇರೋದು ಸ್ಮಾರ್ಟ್ ಟಿ ವಿಗಳು. ನೆಕ್ಸ್ಟು ಸ್ಮಾರ್ಟ್ ಟಿ ವಿ ಅಂತ ಬರೋದೆ ಅದರಲ್ಲಿ ಏನು ಸಾಫ್ಟ್ವೇರ್ಸು ಅಥವಾ ಯಾವ ಓ ಎಸ್ ಅದರಲ್ಲಿ ಯೂಸ್ ಮಾಡಿರ್ತಾರೆ ಅನ್ನೋದನ್ನ ನೋಡಬೇಕು. ಒಂದೊಂದು ಪರ್ಟಿಕ್ಯುಲರ್ ಟಿ ವಿಗಳು ಅವರದೇ ಆದಂಥ ಓ ಎಸ್ಗಳು ಯೂಸ್ ಮಾಡ್ತಾರೆ. ಕೆಲವು ಇನ್ ಜನರಲಲ್ಲಿ ಆಯಿತು ಅಂತಂದರೆ ಆ್ಯಂಡ್ರಾಯ್ಡ್ ಟಿ ವಿ ಅಥವಾ ಗೂಗಲ್ ಟಿ ವಿ ಇವೆರಡರನ್ನ ಜನರಲಾಗಿ ಚೂಸ್ ಮಾಡಿಬಿಡ್ತಾರೆ. ಎಲ್ ಜಿ, ಸ್ಯಾಮ್ಸಂಗ್, ಸೋನಿ ಇದು ಯಾವುದೇ ಆಗಿರ್ಬೋದು, ಅದರಲ್ಲೂ ಆ್ಯಂಡ್ರಾಯ್ಡ್ ಟಿ ವಿಗಳಂತ ಬರ್ತವೆ. ಅದ್ರ ಜೊತೆಗೆ ಅವ್ರದ್ದೇ ಆದಂಥ ಓ ಎಸ್ಗಳಿರ್ತವೆ. ಆ ಯಾವುದು ಓ ಎಸ್ಸು ಕೊಟ್ಟಿದ್ದಾರೆ ಅನ್ನೋದು ನೋಡಬೇಕಾಗುತ್ತೆ. ಈಗ ಓ ಎಸ್ ಅಂತ ಬಂದಾದಮೇಲೆ ನೆಕ್ಸ್ಟ್ ಬರೋದೇ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ಗಳು. ಯಾವ್ಯಾವ ಅಪ್ಲಿಕೇಶನ್ ಸಾಫ್ಟ್ವೇರ್ಸ್ಗಳಿಗೆ ಈ ಒಂದು ಓ ಎಸ್ ಸಪೋರ್ಟ್ ಮಾಡುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಯೂಟ್ಯೂಬ್ ಆಗ್ಬೋದು, ಅಥವಾ ಡಿಸ್ನಿ ಹಾಟ್ಸ್ಟಾರ್ ಆಗಿರ್ಬೋದು, ಅಮೆಝಾನ್ ಪ್ರೈಮ್ ಆಗಿರ್ಬೋದು, ನೆಟ್ಫ್ಲಿಕ್ಸ್ ಆಗಿರ್ಬೋದು, ಈ ಥರ different different O T T ಆ್ಯಪ್ಸ್ಗಳು ಆ ಒಂದು ಟಿ ವಿಲಿ ಸಪೋರ್ಟ್ ಮಾಡುತ್ತಾ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಫ್ರೆಂಡ್ಸ್, ನೆಕ್ಸ್ಟು ನಾವು ನೋಡಬೇಕಾಗಿರೋದು ಆ ಟಿ ವಿ ಸ್ಮಾರ್ಟ್ನೆಸ್ ಏನಪ್ಪ ಅಂತಂದರೆ ಈ ಒಂದು ವಾಯ್ಸ್ ಅಸಿಸ್ಟೆನ್ಸ್ ಅದರಲ್ಲಿ ಏನಾರು ಕೊಟ್ಟಿದ್ದಾರಾ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲು ಅಲೆಕ್ಸಾ ಇರ್ಬೋದು ಅಥವಾ ಗೂಗಲ್ದಿರ್ಬೋದು, ಯಾವುದೇ ಆಗಲಿ ಆ ಒಂದು ಆ ಒಂದು ವಾಯ್ಸ್ ಅಸಿಸ್ಟೆನ್ಸ ಕೊಟ್ಟಿದ್ದಾರೆ ಅನ್ನೋದು ನೋಡಬೇಕಾಗತ್ತೆ. ಕೆಲವು ರಿಮೋಟಲ್ಲೇ ಬರ್ತವೆ, ಕೆಲವು ಟಿ ವಿಲಿ ಇನ್ಬಿಲ್ಟ್ ಇರ್ತವೆ. ಆ ಒಂದು ಇನ್ಬಿಲ್ಟ್ ಫೀಚರ್ಸ್ ಅದರಲ್ಲಿ ಇರುತ್ತೆ ಅನ್ನೋದು ನೋಡಬೇಕಾಗತ್ತೆ. ಅದಾದಮೇಲೆ ನೋಡಬೇಕಾಗಿರೋದು ನಮ್ಮದು ಆ ಒಂದು ಟಿ ವಿನ ನಾವು ಮಲ್ಟಿಪರ್ಪಸ್ಗೆ ಯೂಸ್ ಮಾಡ್ಕೊಳ್ಬೋದಾ, ಆಯಿತಾ. ಹೆಂಗೆ ಅಂತ ಅಂದರೆ ಈಗ ಆ ಟಿ ವಿನೇ ಸಿಸ್ಟಮ್ ಥರ ಯೂಸ್ ಮಾಡ್ಕೊಳ್ಳೋದು, ಅಥವಾ ಈಗ ಫಿಲಿಮ್ ಮೇಕಿಂಗ್ ಇರುತ್ತೆ, ಆ ಫಿಲಿಮ್ ಮೇಕಿಂಗ್ಗೆ ಕೆಲವೊಮ್ಮೆ ದೊಡ್ಡ ಸ್ಕ್ರೀನ್ ಬೇಕಾಗುತ್ತೆ, ಆ ಒಂದು ಫಿಲಿಮ್ ಮೇಕಿಂಗ್ಗೆ ಈ ಒಂದು ಟಿ ವಿ ಸಪೋರ್ಟ್ ಮಾಡುತ್ತಾ, ಇದನ್ನು ಸಹ ನಾವು ನೋಡಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬರೋದು ಎಷ್ಟು ಅದರಲ್ಲಿ ರ್ಯಾಮ್ ಕೊಟ್ಟಿದ್ದಾರೆ ಅನ್ನೋದನ್ನ ಸಹ ನಾವು ನೋಡಬೇಕಾಗುತ್ತೆ. ಯಾಕೆಂದರೆ ರ್ಯಾಮು ಸ್ಪೀಡನ್ನ ಏನು ಮಾಡುತ್ತೆ, ನಾವು ಸ್ವಿಚಿಂಗ್ ಸ್ಪೀಡನ್ನ ಅದು ಇನ್ಕ್ರೀಸ್ ಮಾಡುತ್ತೆ. ರ್ಯಾಮ್ ಕೆಲಸ ಏನಪ್ಪ ಅಂದರೆ ನಾವು ಸ್ವಿಚಿಂಗ್ ಸ್ಪೀಡ್, ಈಗ ಒಂದು ಆ್ಯಪ್ ಇನ್ನೊಂದು ಆ್ಯಪ್ ಹೋಗ್ತೀವಿ, ಆ ಒಂದು ಪ್ರೊಸೆಸರು ಇರಬೇಕು ಮೇನ್ ಇಂಪಾರ್ಟೆಂಟು, ಅದ್ರ ಜೊತೆಗೆ ರ್ಯಾಮು ಸಹ ಜಾಸ್ತಿ ಇತ್ತು ಅಂದರೆ ಈ ಒಂದು ಒಂದು ಆ್ಯಪಿಂದ ಇನ್ನೊಂದು ಆ್ಯಪಿಗೆ ಸ್ವಿಚ್ ಆಗೋದು ಅದೆಲ್ಲ ಏನಾಗುತ್ತೆ ಸ್ವಲ್ಪ ಸ್ಪೀಡ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇಂಟರ್ನಲ್ ಸ್ಟೋರೇಜ್ ಎಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡ್ಬೇಕು. ಯಾಕೆಂದರೆ ಇದು ವೆರಿ ವೆರಿ ಇಂಪಾರ್ಟೆಂಟು. ಈಗ ನಾವು ಯಾವುದೇ ಆ್ಯಪ್ಗಳನ್ನ ಜಾಸ್ತಿ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ತಾ ಇದ್ದಂಗೆ ನಮಗೆ ಇಂಟರ್ನಲ್ಲು ಸ್ಟೋರೇಜ್ ಏನಾಗ್ತಾ ಇರುತ್ತೆ, ಫುಲ್ ಆಗ್ತಾ ಬರ್ತಾ ಇರುತ್ತೆ. ಈಗ ಕಡಿಮೆ ಸ್ಟೋರೇಜ್ ಇದ್ಬಿಡ್ತು ಅಂದರೆ ಏನಾಗುತ್ತೆ, ನಮಗೆ ಆ್ಯಪ್ಸ್ಗಳನ್ನ ಜಾಸ್ತಿ ಆ್ಯಪ್ಸ್ಗಳು ಡೌನ್ಲೋಡ್ ಮಾಡೋಕ್ಕಾಗಲ್ಲ, ಮತ್ತು ಅಪ್ಡೇಟ್ ಅಪ್ಡೇಟ್ಸ್ಗಳು ಕೊಟ್ಟರೆ ಅಪ್ಡೇಟ್ಸ್ ಮಾಡೋಕ್ಕಾಗಲ್ಲ. ಇದನ್ನು ಸಹ ನಾವು ನೋಡಬೇಕಾಗುತ್ತೆ. ಫ್ರೆಂಡ್ಸ್, ನೆಕ್ಸ್ಟು ನಾವು ನೋಡಬೇಕಾಗಿರೋದು ಎಷ್ಟು ವ್ಯಾಟೇಜ್ ಸ್ಪೀಕರ್ನ ಅದರಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ.
ಈಗ ಹೈ ವ್ಯಾಟೇಜ್ ಇದ್ದಂಗೆ ನಮಗೆ ಹೈ ಸೌಂಡ್ ಬರುತ್ತೆ. ಜೊತೆಗೆ ಆ ಒಂದು ಸ್ಪೀಕರ್ಸ್ಗಳಲ್ಲಿ ಏನು ಟೆಕ್ನಾಲಜಿ, ಸೌಂಡ್ ಟೆಕ್ನಾಲಜಿ ಯಾವುದು ಯೂಸ್ ಮಾಡಿದ್ದಾರೆ ಅಂತ ನೋಡಬೇಕಾಗತ್ತೆ. ಈಗ ಇವಾಗೆಲ್ಲ ಡಾಲ್ಬಿ ಡಿಜಿಟಲ್ ಸೌಂಡ್ ಟೆಕ್ನಾಲಜಿ ಇದೆ ಅಥವಾ ಡಿ ಟಿ ಎಸ್ ಟೆಕ್ನಾಲಜಿ ಇದೆ, ಎರಡರಲ್ಲಿ ಯಾವ ಟೆಕ್ನಾಲಜಿ ಇದೆ ಅಥವಾ ಅದೇ ಕಂಪ್ನಿಯವರು ಅವ್ರದ್ದೇ ಆದಂಥ ಒಂದು ಸೌಂಡ್ ಟೆಕ್ನಾಲಜಿಗಳನ್ನ ಅಡಾಪ್ಟ್ ಮಾಡ್ಕೊಂಡಿರ್ತಾರೆ. ಆ ಒಂದು ಯಾವುದು ಸೌಂಡ್ ಟೆಕ್ನಾಲಜಿ ಅದರಲ್ಲಿ ಇದೆ ಅನ್ನೋದು ನೋಡಬೇಕಾಗತ್ತೆ. ಇದು ಬಿಟ್ಟು ನಾವು ಅದರಲ್ಲೇ ನಾವು ನೋಡಬೇಕು ಅಂತಂದರೆ ಈಗ Dolby digital sound, Dolby Atmos ಅಂತ ಒಂದು ಇವೆಲ್ಲ ಏನಪ್ಪ ಅಂತಂದರೆ ಈ ಸೌಂಡ್ ಫಾರ್ಮ್ಯಾಟ್ಗಳು ಇವಾಗ ಬರ್ತಾರೋ ಮೂವೀಸ್ಗಳೇ ಆಗಿರ್ಬೋದು ಎಲ್ಲ ಏನು ಮಾಡುತ್ತೆ ಆ ಒಂದು ಸೌಂಡ್ ಫಾರ್ಮ್ಯಾಟಲ್ಲೇ ಅವು ಸೌಂಡ್ ರೆಕಾರ್ಡಿಂಗ್ ಆಗಿರ್ತವೆ. ಆ ಒಂದು ಟೆಕ್ನಾಲಜಿ ನಮ್ಮ ಟಿ ವಿಲಿ ಇತ್ತು ಅಂತಲೇ ಆ ಸೌಂಡ್ ಏನಾಗುತ್ತೆ ಕೇಳೋ ಒಂದು ಕ್ಲಾರಿಟಿ ಅದು ಇನ್ಕ್ರೀಸ್ ಆಗಿರುತ್ತೆ. ಅದನ್ನು ಸಹ ನಾವು ನೋಡಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಆ ಒಂದು ಟಿ ವಿಗಳಲ್ಲಿ ಕನೆಕ್ಟಿವಿಟಿ ಪೋರ್ಟ್ಸ್ಗಳು ಏನೇನು ಕೊಟ್ಟಿದ್ದಾರೆ ಅಂತ ನೋಡಬೇಕಾಗುತ್ತೆ. ಈಗ ಇಥರ್ನೆಟ್ ಪೋರ್ಟ್ ಇದೆ, H D M I port ಇದೆ, ಮತ್ತು ಆಡಿಯೋ ಔಟ್ಪುಟ್ ಪೋರ್ಟ್ ಇದೆ. ಆಡಿಯೋ ಔಟ್ಪುಟ್ಟಲ್ಲಿ ಆಪ್ಟಿಕಲ್ ಆಡಿಯೋ ಔಟ್ಪುಟ್ ಪೋರ್ಟ್ ಇದೆ. ಅದಾದಮೇಲೆ ಇ ಎ ಆರ್ ಸಿ ಅಂತ ಅಂತ ಇರುತ್ತೆ. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ಸೌಂಡ್ ಬಾರೋ ಅಥವಾ ಹೋಮ್ ಥಿಯೇಟರೋ ಯಾವುದೋ ಒಂದು ಇರುತ್ತೆ. ಟಿ ವಿಲಿ ಬರ್ತಾ ಇರೋ ಸೌಂಡು ಅದರಲ್ಲಿ ಆಡಿಯೋ ನಮಗೆ ಔಟ್ಪುಟ್ಟು ನಮಗೆ ಹೋಮ್ ಥಿಯೇಟ್ರಿಗೋ ಅಥವಾ ಸೌಂಡ್ ಬಾರ್ಗೋ ಕನೆಕ್ಟ್ ಮಾಡಬೇಕು ಅಂತಂದರೆ ಇ ಆರ್ ಸಿ ಅಥವಾ ಇ ಎ ಆರ್ ಸಿ ಅಂತ ಅಂದ್ಬಿಟ್ಟು ಪೋರ್ಟ್ ಇರುತ್ತೆ. ಆ ಪೋರ್ಟ್ ಇದೆಯಾ ಅನ್ನೋದು ನೋಡಬೇಕಾಗತ್ತೆ. ಎಷ್ಟು ಎಚ್ ಡಿ ಎಮ್ ಐ ಪೋರ್ಟ್ಗಳು ಕೊಟ್ಟಿದ್ದಾರೆ, ಎಷ್ಟು ಯು ಎಸ್ ಬಿ ಪೋರ್ಟ್ಗಳು ಕೊಟ್ಟಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಈ ಒಂದು ಇಥರ್ನೆಟ್ ಪೋರ್ಟ್ ಯಾವುದಿದೆ, ಅದಾದಮೇಲೆ ಇನ್ಬಿಲ್ಟ್ ವೈರ್ಲೆಸ್ ಇದೆಯಾ, ಅದಾದಮೇಲೆ ಬ್ಲೂಟೂತ್, ಇವೆಲ್ಲ ಕನೆಕ್ಟಿವಿಟಿ ಬರ್ತವೆ. ಬ್ಲೂಟೂತ್ ಯಾವ ವರ್ಷನ್ ಇದೆ ಅನ್ನೋದು ಸಹ ನಾವು ನೋಡಬೇಕಾಗತ್ತೆ. ಇಷ್ಟು ಮೇಯ್ನು ನಾವು ಟಿ ವಿನ ಪರ್ಚೇಸ್ ಮಾಡಬೇಕಂತ ಮುಂಚೆ ನೋಡಬೇಕಾದ ವಿಷಯಗಳು ನಾನು ಹೇಳಿದ್ನಲ್ಲ ಅವಾಗಲೇ. ಮೇಯ್ನ್ ಯಾವ್ಯಾವ್ದಪ್ಪ ಅಂತಂದರೆ ಫಸ್ಟು ಸ್ಕ್ರೀನ್ ಸೈಜು, ಅದಾದಮೇಲೆ ರೆಸಲ್ಯೂಷನು, ಅದಾದಮೇಲೆ ರಿಫ್ರೆಶ್ ರೇಷಿಯೋ, ಅದಾದಮೇಲೆ ಯಾವ ಒಂದು ಪ್ರೊಸೆಸರ್ ಯೂಸ್ ಮಾಡಿರ್ತಾರೆ, ಅದರದ್ದು ರ್ಯಾಮ್ ಎಷ್ಟು, ರೋಮ್ ಎಷ್ಟು, ಅದಾದಮೇಲೆ ಯಾವ ಓ ಎಸ್ ಯೂಸ್ ಮಾಡಿರ್ತಾರೆ, ಮತ್ತು ಅದರಲ್ಲಿ ಎಷ್ಟು ವ್ಯಾಟೇಜು ಸ್ಪೀಕರ್ಸ್ ಕೊಟ್ಟಿದ್ದಾರೆ, ಜೊತೆಗೆ ಅದರದ್ದು ಔಟ್ಪುಟ್ ಇನ್ಪುಟ್ ಪೋರ್ಟ್ಸ್ಗಳು ಯಾವಿದೆ ಅಂತ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇಲ್ಲಿವರೆಗೂ ಯಾವುದೇ ಒಂದು ಟಿ ವಿನ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಅದರಲ್ಲಿ ಏನೇನು ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ನೋಡಬೇಕು, ಮತ್ತು ಏನೇನು ಫೀಚರ್ಸ್ ಇರಬೇಕು, ಮತ್ತು ಎಷ್ಟು ಇಂಚು ಟಿ ವಿನ ನಮ್ಮ ಒಂದು ಮನೆಗೆ ಸೂಟ್ ಆಗುತ್ತೆ, ಮತ್ತು ಅದ್ರದ್ದು ಸ್ಪೀಕರ್ಸ್ ಎಷ್ಟಿರಬೇಕು, ಮತ್ತು ಅದರಲ್ಲಿ ಆಪ್ರೇಟಿಂಗ್ ಸಿಸ್ಟಮ್ ಯಾವ ಥರ ಇರುತ್ತೆ ಅಂತ ಕಂಪ್ಲೀಟ್ ಡೀಟೇಲ್ಸಾಗಿ ನೋಡಿದ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.